ಒಂದು.
ಬಂದು ಇಲ್ಲದು ಬಾಲಿಲ್ಲದು ಮೂರು ನಾಲ್ಕು ನಾಲ್ಕು ಏಳು ಆರು ಏಳು ಸಾರು ಏಳು
ಹಾಂ. ಹ್ಞೂ. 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 ಏಳು ಎಂಟು. ಹಾಂ, ಆಮೇಲೆ ಏಳು ಎಂಟು.
ತಂದು ಒಂಬತ್ತು.
ಹ್ಞೂ. ಹ್ಞೂ, ಒಂಬತ್ತು ಹತ್ತು.
ಹತ್ತು.
ಹ್ಞೂ.
ಇಲ್ಲಿ.
ಎಲೆ.
ಇಲ್ಲಿ.
ಹ್ಞೂ.
ಮತ್ತೆ ಎಂಟು.
ಹ್ಞೂ. Good job. ಈಗ ಜಾನಿ ಜಾನಿ, ಓಕೆನಾ? ಸ್ಟಾರ್ಟ್.
ಓಕೆನಾ?
ಓಕೆ, ಸ್ಟಾರ್ಟ್. ಜಾನಿ ಹೇಳಿ. ಜಾನಿ.
ಜಾನಿ.
ಹಾಂ, ಎಸ್. ಹ್ಞೂ ಹ್ಞೂ.
Chuck. No papa. No papa. Ah ah ah.
Open your mouth ಹೇಳಿಲ್ಲ. ಓಪನ್.
Button.
ಹಾಂ.
Mat.
Open your
Ha ha ha.
ಹೇಳ್ಬೇಕು. Open Your mouth.
One. Red. Didi.
ಬೇಡ, ನಿಮ್ಮ ಬಾಟಲ್ ಇಲ್ಲಿದೆ. ಇದು ನಿಮ್ಮ ಬಾಟಲ್. ನಿಮ್ಮ ಬಾಟಲ್ ನೀವು ಕುಡೀರಿ. ಆ ಬಾಟಲ್ ಬೇಡ, ಅದು ಬೇಡ. ನಿಮ್ಮ ಬಾಟಲ್ ಕುಡೀರಿ. ನೆಕ್ಸ್ಟ್ ಯಾವ್ದು ಹೇಳ್ತೀರಾ ಅದಿತಿ? ಉಂಡಾಡಿ ಗುಂಡ ಹೇಳೋಣ.
ಕುಡಿ.
ಉಂಡಾಡಿ ಗುಂಡ ಹೇಳೋಣ. ಸ್ಟಾರ್ಟ್. ಉಂಡಾಡಿ.
ಗುಂಡ.
ಹಾಂ.
ಮತ್ತೆ ನೀರು ತುಳುದಿಂದ ಇನ್ನು ಕೊಂಡ ತೋನು ನನ್ನ ತಂಡ.
ಹಾಂ.
ಲೈಗಟ್ ಮದು.
ಬಾಯ್ ಮುಚ್.
ಬಟ್.
Good job. ಕುಡಿಬಾರ್ದು ಕಂದ ಅದು. ನಿಮ್ಮದು ಬಾಟಲ್ ಇದೆ, ನಿಮ್ಮ ಬಾಟಲಲ್ಲಿ ಕುಡೀರಿ. ಕ್ಯಾಪ್ ಕ್ಲೋಸ್ ಮಾಡೋಕ್ಕಷ್ಟೇ ಇರೋದದು. ನೆಕ್ಸ್ಟ್ ಯಾವ್ದು ಹೇಳೋಣ? ಇದು ಹೇಳೋಣ. ಯಾವುದು ಅದಿತಿ ಫೇವ್ರೇಟು? ತೋಟಕ್ಕೆ ಹೋಗೋ ತಿಮ್ಮ. ಸ್ಟಾರ್ಟ್ ಮಾಡಿ ಬೇಗ ಹೇಳಿ. ತೋಟಕ್ಕೆ
ಕಪ್.
ಹೇಳಿ. ತೋಟಕ್ಕೆ.
ತೋಟಕ್ಕೆ.
ಹಾಂ.
ಹೋಗೋ.
ಹಾಂ.
ತಿಮ್ಮ.
ಹಾಂ.
ಇಲ್ಲಿ.
ತೋಳ ತೋಳ. ಹಂಗೆ ತೋಟಕ್ಕೆ ಹೋಗೋ ತಿಮ್ಮ ಹೇಳಿ. ತೋಟಕ್ಕೆ.
ತೋಟಕ್ಕೆ.
ಹಾಂ.
ಹೋಗೋ.
ಹಾಂ.
ತಿಮ್ಮ.
ಹ್ಞೂ, ಜೋರಾಗಿ ಹೇಳ್ಬೇಕು. ತೋಳ.
ತುಳು.
ಹಾಂ.
ಬಂದಿ ತಮ್ಮ.
ಹ್ಞೂ, ಆಮೇಲೆ?
ಹಸು.
ಹ್ಞೂ.
ಮೇಷ.
ಹ್ಞೂ.
ತಿಮ್ಮ.
ಹ್ಞೂ.
ಹಸಿ ಹಸು.
ಆದಿ
ಹ್ಞೂ ತಮ್ಮ. ಹ್ಞೂ ನೆಕ್ಸ್ಟು ಕಾವಲೆ. ಬಾಯಿ ಬಾಯಿ ಹಲ್ಲಿದಾಗುತ್ತೆ. ಕಾವಲೆ
ಕವಲೆ
ಕಾವಲೆ.
ಕವಲೆ ದಾದ ತಿಮ್ಮ ಕೈ ನೋವು ಅಮ್ಮ
ಹಾಂ ಹ್ಞೂ ಹ್ಞೂ ಆಮೇಲೆ
ಕವಲೆ ದಾದ ತಿಮ್ಮ
ಕೈ ನೋವು ಅಮ್ಮ ಅಲ್ಲ, ಉರಿ ಸುಟ್ಟಿತಮ್ಮ. ಆಮೇಲೆ ಹೂವು ಬಿಡಿಸೋ ತಿಮ್ಮ ಏನಂತಾನೆ? ಹೂವ ಹಾಂ ಬಿಡಿಸ್.
ವ ಎಲ್ಲಿ ತ
ಹ್ಞೂ
ತಿಮ್ಮ
ಹ್ಞೂ ಹಾವು.
ಹಾವು ಮಂತಿ ತಮ್ಮ
ಹ್ಞೂ ಹ್ಞೂ ನೆಕ್ಸ್ಟು ಪಾಠ. ಪಾಠ
ಸ್ವಲ್ಪ
ಫಸ್ಟ್ ಪಾಠ ಬರೆಯೋ ತಿಮ್ಮ ಅಂತ ಹೇಳಿ, ಅಮ್ಮ ಹೇಳ್ಬೇಕಲ್ಲ ಅದನ್ನು ಹೇಳು. ಪಾಠ.
ತಾತ ಬಯಲು ತಿಮ್ಮ ಬಲ್ಬ ಕಲಿಮ ಕೈ ಬಲ್ ಬಲ್ ಕಲಿಮ
ಹ್ಞೂ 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 ನೆಕ್ಸ್ಟು ಊಟಕ್ಕೆ.
ಒಟಕ್
ಜೋರಾಗಿ ಹೇಳಿ. ಊಟಕ್ಕೆ ಊಟಕ್ಕೆ. ಬ್ಯಾಂಡ್ ಅಂಡ್ ಬ್ಯಾಗ್ ಹಾಕೋತಾರ ಮಗನೇ, it's not good. ಹೇಳಿ ಊಟಕ್ಕೆ ಊಟಕ್ಕೆ.
ಊಟಕ್ಕೆ ತಮ್ಮ
ಯೇ ಊಟಕ್ಕೆ ಬಾರೋ ತಿಮ್ಮ. ಏನಂತಾನೆ ಊಟಕ್ಕೆ ಬಾರೋ ತಿಮ್ಮ ಅಂದ್ರೆ? ಊಟಕ್ಕೆ ಬಾರೋ ತಿಮ್ಮ ಅಂದ್ರೆ ಏನಂತಾನಪ್ಪ ಅವನು? ಏನಂತಾನೆ ಊಟಕ್ಕೆ ಬಾರೋ ತಿಮ್ಮ? ಓಡಿ.
ಊಟಿ ಬಂದೆ
ಹೆಂಗ್ ಹೇಳ್ತಾನೆ ಓಡಿ ಬಂದೆ? ಹೆಂಗೆ ಹೆಂಗ್ ತೋರಿಸ್ತಾನಪ್ಪ ಅವನು?
ಇಲ್ಲಿ
ಹಾಕ್ಲ ಜುಟ್ಟು.
ಹ್ಞೂ ಊಟಿ ಬಂದೆ ಅಮ್ಮ.
ಓಡಿ ಬಂದೆ ಅಮ್ಮ. Good job. Saraswati ನಮಸ್ತುಭ್ಯಂ ಹೇಳಿ ಕಂದ. ಸರಸ್ವತಿ.
ನನ್ನ ಆತಿ ಸರಸ್ವತಿ
ಹಾ ಆಗ್ತೀನಿ ಹೇಳಿ. ಸರಸ್ವತಿ. ಹಾ ವಿದ್ಯಾರಂಭಂ. ಹ್ಮ್ ಹಾ ಸಿದ್ಧಿರ್ ಸಿದ್ಧಿರ್ ಹೇಳಿ.
ಕಾಳಿಸ್ವಾಮಿ
ಸಿದ್ಧಿರ್. ಹ್ಮ್
ಬಲ್ಬತ್ತು
ಗುಡ್ ಜಾಬ್. ಕರಾಗ್ರೆ ವಸತೆ
ಅಕ್ಕಿ ಅಕ್ಕಿ
ಹಾಕಿ. ಕರಾಗ್ರೆ.
ಅಲ್ಲಲ್ಲಿ ತತೆ ಖುಷಿ ಕಲ್ ಕಲ್
ಹಾ ಜೋರಾಗಿ ಹೇಳ್ಬೇಕು. ಕರಾಗ್ರೆ. ಸಾಕಾ? ಸಾಕು ಸಾಕು. Okay, thank you. Good job. Good job.
ಅಕ್ಕಿ
ಹೆಂಗೆ ಅಮ್ಮ ಹೇಳೋದು ಗುಡ್ ಜಾಬ್?
ಅಕ್ಕಿ
ಗುಡ್ ಜಾಬ್ ಹೇಳಿ first. Good job.
ಕೋಟ.
High five high five high five.